ನಾವು ಈ ವಕಫ್ ಬಗ್ಗೆ ಕರ್ನಾಟಕದಲ್ಲಿ ಏನು ಸುಮಾರು ಒಂದೂವರೆ ಲಕ್ಷ ಎಕರೆಕ್ಕಿಂತ ಹೆಚ್ಚು ನಮ್ಮ ರೈತರ ಭೂಮಿ ಮತ್ತು ಮಠ ಮಂದಿರಗಳ ದೇವಸ್ಥಾನಗಳ ಒಂದೇನು ಅನಾಹುತ ಆಗಿದೆ ಅದರ ಬಗ್ಗೆ ವರದಿ ಕೊಡ್ಲಿಕ್ಕೆ ನಾವೆಲ್ಲ ಹೋಗಿದ್ದೀವಿ ನಮ್ಮ ತಂಡದಿಂದ ಭಾಳ ನಮ್ಮ ಜಂಟಿ ಸದನ ಸಮಿತಿಯ ಅಧ್ಯಕ್ಷರಾದಂಥ ಜಗದಂಬಿಕಾ ಪಾಲ್ ಅವರು ಎರಡು ಗಂಟೆ ನಮ್ಮ ಜೊತೆಗೆ ಚರ್ಚೆ ಮಾಡಿದ್ರು ಮತ್ತು ಈ ಜಂಟಿ ಸಮಿತಿಯಲ್ಲಿರುವ ಎಲ್ಲ ಅಧಿಕಾರಿಗಳು ಸಹ ಸುಮಾರು ಅವ್ರ ಜೊತೆಗೂ ಒಂದೂವರೆ ಗಂಟೆ ನಮ್ಮ ಏನು ಟೀಮ್ ಹೋಗಿತ್ತು ಎಲ್ಲ ಚರ್ಚೆ ಮಾಡಿ ಇವತ್ತು ನಮ್ಮ ಜಾಯಿಂಟ್ ಕಮಿಟಿ ಚೇರ್ಮನ್ರು ಮತ್ತು ಅಧಿಕಾರಿಗಳು ನಮ್ಮನ್ನ ಅಭಿನಂದನೆ ಸಲ್ಲಿಸಿದ್ರು ಭಾಳ ಒಳ್ಳೆಯ ಮಾಹಿತಿಗಳನ್ನು ಬಹುಶಃ ಭಾರತ ಸರ್ಕಾರದಲ್ಲಿ ಈ ಇಟ್ಟು ಕರಾಳ ಶಾಸನ ಇದೆ ಇದು ದೇಶಕ್ಕೇ ಒಂದು ಮಾದರಿಯಾದಂಥ ಒಂದು ದೇಶಕ್ಕೇ ಒಂದು ಮಾರಕವಾದಂಥ ಒಂದು ಕಾನೂನನ್ನ ಹಿಂದೆ ಕಾಂಗ್ರೆಸ್ ಸರ್ಕಾರ ಮಾಡಿದ್ದರಿಂದ ಫಲ ಇವತ್ತು ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ ದೇಶದಲ್ಲೇ ಒಂದು ದೊಡ್ಡ ಇನ್ನೂ ಮೂರು ಪಾಕಿಸ್ತಾನ ಆಗಟ್ಟು ಇವತ್ತು ಅವರು ಕ್ಲೇಮ್ ಮಾಡ್ತಾಯಿದ್ದಾರೆ ಅದಕ್ಕೆ ಈ ಸಂಪೂರ್ಣ ಕಾನೂನನ್ನು ರದ್ದು ಮಾಡಬೇಕು ಅನ್ನೋದೇ ನಮ್ಮ ಬೇಡಿಕೆ ಇದೆ ಈ ಒಂದು ಬಜೆಟ್ ಈ ಒಂದು ಅಧಿವೇಶನದಲ್ಲಿ ಈ ಚರ್ಚೆ ಆಗುವುದಿಲ್ಲ ಇನ್ನು ಬಜೆಟ್ ಅಧಿವೇಶನದಲ್ಲಿ ಅದನ್ನು ತಗೋತೀನಿ ಹೇಳಿದ್ದಾರೆ ನಾವು ಇನ್ನೂ ಎರಡನೇ ಹಂತ ಮೂರನೇ ಹಂತ ಇಡೀ ಸಮಗ್ರ ಕರ್ನಾಟಕ ಸುತ್ತಿ ಚಾಮರಾಜನಗರವರೆಗೆ ನಮ್ಮ ಟೀಮ್ ರಮೇಶ್ ಜಾರಕಿಹೊಳಿಯವರು ಅರವಿಂದ್ ಲಿಂಬಾವಳಿಯವರು ಜಿ ಎಂ ಸಿದ್ದೇಶ್ ಅವರು ಹರೀಶ್ ಅವರು ಅಣ್ಣಾ ಸಾಬ್ ಜೊಲ್ಲೆ ಅವರು ಅದೇ ರೀತಿ ನಮ್ಮ ತಂಡ ಕುಮಾರ್ ಬಂಗಾರಪ್ಪನವರು ಅನೇಕ ಶಾಸಕ ಚಂದ್ರಪ್ಪನವರು ದಿನದಿಂದ ದಿನಕ್ಕೆ ನಮ್ಮ ತಂಡ ಭಾಳ ಶಕ್ತಿಯುತ ಆಗ್ತಾ ಇದೆ ನಾವೆಲ್ಲರೂ ಕೂಡಿ ಒಟ್ಟಾರೆ ದೇಶದ ಮಾರಕವಾದಂಥ ವಕಪ್ ಕಾನೂನನ್ನು ರದ್ದುಪಡಿಸಲಿಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ ಎರಡನೇ ಹಂತದ ಹೋರಾಟ ಮಾಡ್ತೀರಿ ಮತ್ತೆ ಎರಡನೇ ಹಂತದೇ ಹಂತದ ಹೋರಾಟ ಮಾಡ್ತೀವಿ ಈಗ ಬರುವ ಶನಿವಾರ ಆಯ್ತವರ ನಾವು ಹೊಸಪೇಟೆ ಬಳ್ಳಾರಿಯಲ್ಲಿ ಪ್ರಾರಂಭ ಮಾಡ್ತೀವಿ ಹಂತ ಹಂತವಾಗಿ ಮಧ್ಯ ಮಧ್ಯ ಕರ್ನಾಟಕದಲ್ಲಿ ನಾವು ಚಿತ್ರದುರ್ಗ ದಾವಣಗೆರೆ ಹಾವೇರಿ ಆ ಮೂರು ಜಿಲ್ಲೆ ಆಗದ ಮೇಲೆ ಶಿವಮೊಗ್ಗ ಉತ್ತರ ಕನ್ನಡ ದಕ್ಷಿಣ ಕನ್ನಡ ಹಾಗೂ ಮೈಸೂರು ಮಂಡ್ಯ ಮತ್ತು ಚಾಮರಾಜನಗರ ಬೆಂಗಳೂರು ನಗರ ಬೆಂಗಳೂರು ಕೋಲಾರ ಬೆಂಗಳೂರು ಗ್ರಾಮೀಣ ಬೆಂಗಳೂರು ಕೋಲಾರ ಈ ರೀತಿ ಒಂದು ನಾವು ನಮ್ಮ ತಂಡ ಹೋಗ್ತದೆ ಪ್ರತಿಯೊಂದು ಕಡೆ ಮಾಹಿತಿ ತಗೋತೀವಿ ಎಷ್ಟು ಕರಾಳವಾದಂಥ ಒಂದು ಕಾನೂನು ಇದೆ ಅನ್ನೋವಂಥದ್ದನ್ನು ನಾವು ಅದ್ರ ಜೊತೆಗೆ ಈ ನೆಕ್ಸ್ಟ್ ಡೇ ನಾವು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಮುಂದೆ ಹೋಗ್ತೀವಿ ಅವಾಗ ಯಾವ್ಯಾವ ಮಠಗಳ ಮಂತ್ರಿಗಳು ಏನು ಒಕ್ಕಪ್ಪಾಗಿವೆ ಯಾವ್ಯಾವ ರೈತರ ಜಮೀನುಗಳು ಆಗಿವೆ ಅವಗೆಲ್ಲ ಮಾಹಿತಿಯನ್ನು ಕೊಡುವಂಥದ್ದು ಅವ್ರನ್ನ ಹೋಗ್ತೀವಿ ಅಲ್ಲಿ ಮಠ ಮಠಾಧೀಶರನ್ನ ಪ್ಲಸ್ ಪ್ಲಸ್ ರೈತರನ್ನ ಕರ್ಕೊಂಡು ಎಷ್ಟೋ ದಲಿತರ ಜಮೀನುಗಳು ಸಹಿತ ಇವತ್ತು ವಕ ಆಗಿದೆ ನಿಮಗೆಲ್ಲ ನೋಡಿರಬೇಕು ಚಿಕ್ಕಬಳ್ಳಾಪುರದಲ್ಲಿ ದಲಿತರ ಜಮೀನಿನ ಮೇಲೆ ಬಂದು ಗುಂಡಾಗಿರಿ ಮಾಡುವಂಥದ್ದು ಆಗಿದೆ ಅದಕ್ಕೆ ನಾವು ಪ್ರಧಾನಮಂತ್ರಿಗಳನ್ನು ಪೂರ್ಣ ನಮ್ಮ ಏನು ಅಂತ ಮುಗಿದ ಮೇಲೆ ಪ್ರಧಾನಮಂತ್ರಿಗಳನ್ನ ಸಹ ಭೇಟಿ ಆಗ್ಬೇಕಂತ ಮಾಡಿದ್ದೀವಿ ಮುಂದೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಕರ್ನಾಟಕದ ಸಮಾವೇಶವನ್ನು ಮಾಡೋರು ಅಂತೇಳಿ ನಿರ್ಣಯ ಮಾಡಿದ್ದೀವಿ ಅದನ್ನು ಮಾಡ್ತೀವಿ ಕೋರ್ ಕಮಿಟಿ ಸಭೆ ಇದೆ ನಾಳೆಯ ಅವರ ಇದರ ಉತ್ತರ ಸಿಗ್ಬೋದು ಅಂತ ಹೇಳಿದ್ದಾರೆ ನೋಡೋಣ ಯಾರ್ಯಾರು ಉತ್ತರ ಕೊಡ್ತಾರೆ ನೋಡೋಣ ಎಲ್ಲ ಉತ್ತರಗಳ್ ಸದಾ ಸನ್ನದ್ದರಾಗಿ ನಿಂತೀವಿ ನಾವು ಅಂಜೆಲ್ಲ ಅಳಕೆಲ್ಲ ಮುಖ ಸಪ್ಪು ಮಾಡೆಲ್ಲ ದಿಲ್ಲಿಯಿಂದ ಹಸನ್ಮುಖರಾಗಿ ಬರ್ತಾ ಇದ್ದೀವಿ ಅಂದ್ರೆ ನೀವು ತಿಳ್ಕೊಬೇಕು ನೀವು ಯಾರು ಸುಮ್ಮನೆ ಹೊಡ್ಕೊತ್ಕೊಂಡ್ರೆ ಬ್ಯಾಡ್ರಿ ಭಾಳ ಮುಖ ಬಾಡಿತ್ತು ಭಾಳಷ್ಟು ತರಾಟೆಗೆ ತೊಗೊಂಡ್ರೆ ಹೇಳಿ ಬಲ್ಲ ಮೂಲಗಳ ಹೇಳಿಬೇಡ್ರಿ ಯಾರೂ ತರಾಟೆಗೆ ತೊಗೊಂಡಿಲ್ಲ ನಮಗೆ ಎಲ್ಲರೂ ಸಹಭಾಷಿಗಿರಿ ಕೊಟ್ಟಾರ ಮತ್ತು ಅವ್ರು ಕೊಟ್ಟಂಥ ಸೋಕಾಸ್ ನೋಟಿಸಿಗೆ ಉತ್ತರ ಕೊಟ್ಟು ಯಾರು ಸಂಧಾನ ಯಾರು ನೋಡೋ ಯಾಕಂದ್ರೆ ಯಾರು ಮಾಡೋರು ಅವ್ರ ಯಾಕೆ ಸಂಧಾನ ಮಾಡ್ತಾರೆ ಅವ್ರು ಬಹಳ ಹೈ ಪವರ್ ಕಮಿಟಿ ಇದು ಕರ್ನಾಟಕದ ಹೈ ಪವರ್ ಕಮಿಟಿ ನಾಳೆ ಕೂಡಲಿ ನಾವು ಯಾರನ್ನೂ ಭೇಟಿಯಾಗಿಲ್ಲ ನಾವು ಒಬ್ಬನೇ ನಮ್ಮ ಶಿಸ್ತು ಸಮಿತಿ ಅಧ್ಯಕ್ಷರು ಭೇಟಿಯಾಗಿದ್ದು ಬಿಟ್ಟರೆ ರಾಜನಾಥ್ ಸಿಂಗ್ರ ನಾವು ಭೇಟಿಯಾಗಿದ್ದೀವಿ ರಕ್ಷಣಾ ಸಚಿವರನ್ನ ಮತ್ತು ಹೆಚ್ಚಾಗಿ ನಾವು ಈ ವಕಪ್ದ ಬಗ್ಗೆ ನಮ್ಮದು ಭಾಳ ಕನ್ಸರ್ನ್ ಇರೋದು ನಮ್ಮ ರೈತರ ಜಮೀನು ಮಠಮಂದಿರಗಳು ವಕಫ್ ಕಾನೂನು ಬಗ್ಗೆ ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟಿದ್ದೀವಿ ಮತ್ತು ಇವತ್ತು ರಾಜನಾಥ್ ಸಿಂಗ್ರು ನಮ್ಮ ಹಿಂದಿನ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಎಲ್ಲ ನಮಗೆಲ್ಲ ಭಾಳಷ್ಟು ಪ್ರೀತಿ ಗೌರವವನ್ನು ಕಾಣುವಂಥವ್ರು ಅವ್ರನ್ನ ಮಾತ್ರ ನಾವು ಭೇಟಾಗಿದ್ದೀವಿ ಅಂತ ಸ್ವಲ್ಪ ದಿವಸ ಹಾಕ್ರಿ ಖಾಯಂ ಸಾಲೆಂಟ್ ಆಗಿರೋ ಹೇಳಿ ಹ್ಞೂ ಹೆಂಗೆ ನಮ್ಮದು ಜನಪರ ಹೋರಾಟ ಮಾಡ್ತೀವಿ ಕಾಂಗ್ರೆಸ್ ವಿರುದ್ಧ ಭ್ರಷ್ಟಾಚಾರ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತೀವಿ ನಮ್ಮ ನಾಯಕರ ವಿರುದ್ಧ ಗುಪ್ತ ಪತ್ರಗಳನ್ನು ಬರೀತೀವಿ ಎಲ್ಲರ ಬಗ್ಗೆ ಬರಿತೀವಿ ನಮ್ಮ ಟಾರ್ಗೆಟ್ ವಿಜೇಂದ್ರ ಅಲ್ರಿ ನಮ್ಮ ಟಾರ್ಗೆಟು ಭಾರತೀಯ ಜನತಾ ಪಾರ್ಟಿ ಮುಂದಿನ ಸಲ ಸರ್ಕಾರ ಮಾಡಬೇಕು ಅನ್ನೋ ಟಾರ್ಗೆಟ್ ನಮ್ದೇನು ಟಾರ್ಗೆಟು ಒಂದು ಸರ್ಕಾರ ಆದಾಗ ಒಬ್ಬ ಪ್ರಾಮಾಣಿಕ ಒಳ್ಳೆಯ ಮುಖ್ಯಮಂತ್ರಿಯನ್ನು ಕೊಡ್ಬೇಕು ಅನ್ನೋದು ನಮ್ಮ ಟಾರ್ಗೆಟ್ ಭ್ರಷ್ಟ್ರಾಗಬಾರ್ದು ಅನ್ನೋದೇ ನಮ್ಮ ಟಾರ್ಗೆಟ್ ವಂಶವಾದದಿಂದ ದೂರ ಆಗ್ಬೇಕು ಟಾರ್ಗೆಟ್ ಅದು ಹೇಳ್ತಾರಲ್ರಿ ಮನೆಗೆ ಹೇಳ್ತಾರಲ್ಲ ಏ ದಾಂಧಿ ಮಾಡಬೇಡ ಪೊಲೀಸರು ಬರ್ತಾರ ಮನೆಗೆ ಹೇಳೋದಿಲ್ಲ ಸಣ್ಣದ ಏಯ್ ಹೊರಗೆ ಹೋಗ್ಬೇಡ ಪೊಲೀಸರು ಎಲ್ಲರ್ ಅಂತಂದ್ರೆ ಸರ್ ಔಷವಾದ ಸರ್ ನೀವು ಔಷವಾದ ಮಾತಾಡ್ತೀರಿ ನಿಮ್ಮ ಸುತ್ತಮುತ್ತಲಿದ್ದವರೆಲ್ಲ ಔಷವಾದಿಗಳು ಅನ್ನೋ ನಾವು ಅವ್ರು ಸೀಮಿತ ಅದ ಅವರು ಎಲ್ಲನೂ ನನಗೆ ಬೇಕನೋ ಅವ್ರು ಇಲ್ಲ ಈಗ ನನ್ನ ಮಗ ಬಂದಿದ್ದೆ ನಾನು ನೋಡ ನಮ್ದು ಕೋರ್ಟ್ ಕೇಸ್ ಇತ್ತು ಬಂದಿದ್ದ ಮತ್ತು ಏನು ಅವೇನ ಬಿ